ನಮಸ್ಕಾರ ವೀಕ್ಷಕರೇ. ರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಸರ್ಪ್ರೈಸ್ ಅಂದ್ರೆ ಅದು kejriwal ರಿಲೀಸ್. ಸುಪ್ರೀಂ ಕೋರ್ಟ್ ಬೇಲ್ಗೆ ಅಸ್ತು ಅಂದ ಬೆನ್ನಲ್ಲೇ kejriwal ಹೊರ ಜಗತ್ತಿಗೆ ಕಾಲಿಟ್ಟಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಒಳಗೆ ನೂರಾರು ರೀತಿಯ ಚರ್ಚೆ, ಸಮಾಲೋಚನೆಗಳು ನಡೀತಾ ಇದೆ. ಅದರಲ್ಲೂ ಸಿಎಂ ಸ್ಥಾನಕ್ಕೆ kejriwal ರಾಜೀನಾಮೆ ನೀಡ್ತಾ ಇರೋದು ಅಚ್ಚರಿಗೆ ಕಾರಣವಾಗ್ತಾ ಇದೆ. kejriwal ಸಿಎಂ ಸೀಟ್ ಬಿಟ್ಟು ಕೊಡ್ತಾ ಇದ್ದಾರೆ ಅಂದ್ರೆ ಪಕ್ಕಾ ದೊಡ್ಡ ಮಟ್ಟದಲ್ಲೇ ಏನೋ ಪ್ಲಾನ್ ನಡೆದಿದೆ ಅಂತ ಭಾವಿಸಲಾಗ್ತಾ ಇದೆ. ಇನ್ನೊಂದೆಡೆ kejriwal release Haryana election ಮೇಲೂ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಬೀರ್ತಾ ಇದ್ದು ಯಾರಿಗೆ ಹೊಡೆತ ಬೀಳುತ್ತೆ ಅನ್ನೋ ಚರ್ಚೆ ನಡೀತಾ ಇದೆ. ಈ ಮಧ್ಯೆ kejriwal ಮುನ್ನೆಲೆಗೆ ಬರೋದಕ್ಕೆ ಕಾರಣವಾದ ಅಣ್ಣಾ ಹಜಾರೆ ಕೂಡ ಮಾತನಾಡಿದ್ದಾರೆ. ಹಾಗಿದ್ರೆ kejriwal ಅಸಲಿ ಪ್ಲಾನ್ ಏನು? ಈ ರಾಜೀನಾಮೆ ಕೇವಲ ನಾಟಕನ? ಮತ್ತೆ ಜನರು kejriwal ಕೈ ಹಿಡಿತಾರಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಮ್ ಆದ್ಮಿ ಪಕ್ಷಕ್ಕೆ ಆರಂಭದಲ್ಲಿ ಯಾವ ಇಮೇಜ್ ಇತ್ತು ಅನ್ನೋದನ್ನ ಒಮ್ಮೆ ನೆನಪಿಸ್ಕೊಳ್ಳಿ. ಪಕ್ಷ ಅಂದ್ರೆ ಹೀಗಿರ್ಬೇಕು, ನಮಗೆ ಕಾಂಗ್ರೆಸ್ಸು ಬೇಡ, ಬಿಜೆಪಿಯು ಬೇಡ, kejriwalರ ಆಮ್ ಆದ್ಮಿ ಪಕ್ಷ ಒಂದೇ ಸರಿ ಅಂತಿದ್ರು ಜನ. ಆದ್ರೆ ಬರಬರ್ತಾ ಆಮ್ ಆದ್ಮಿ ಕಾಂಗ್ರೆಸ್ನ ಬಿ ಟೀಮ್ ಅನ್ನೋದು ನೀಟಾಗಿ ಗೊತ್ತಾಗ್ತಾ ಬಂತು. ಆಪ್ ಹಗರಣಗಳ ಹಬ್ ಅನ್ನೋದು ಗೊತ್ತಾಯ್ತು. kejriwal ಸ್ಮಾರ್ಟ್ ವಿಲನ್, ದೇಶಕ್ಕೆ ಡೇಂಜರ್ ಆದ್ಮಿ ಅನ್ನೋ ಅಭಿಪ್ರಾಯಗಳು ಕೂಡ ಬಂದ್ವು. kejriwal ಜೈಲು ಸೇರಿದ್ಮೇಲಂತೂ ಆಮ್ ಆದ್ಮಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಕಂಪ್ಲೀಟ್ ಆಗಿ ಹೊರಟೋಯ್ತು. ಈಗ kejriwal ಮತ್ತೆ ರಾಜಕೀಯಕ್ಕೆ ಕಮ್ ಬ್ಯಾಕ್ ಮಾಡ್ತಾ ಇದ್ದು ಜನರನ್ನ ಮತ್ತೆ ಸೆಳೆಯೋದಕ್ಕೆ ಹೊಸ ಹೊಸ ಪ್ಲಾನ್ ನಡೀತಾ ಇದೆ. ಈಗ ಒಂದೇ ಸಲ ಎಲ್ಲರ ಗಮನವನ್ನ ಸೆಳೆಯೋದಕ್ಕೆ kejriwal ಬೀಸಿರೋ ಅಸ್ತ್ರವೇ ಸಿಎಂ ಸ್ಥಾನಕ್ಕೆ ರಾಜೀನಾಮೆ. ಎಷ್ಟು ತಿಂಗಳುಗಳ ಕಾಲ ಜೈಲಲ್ಲಿದ್ರೂ kejriwal ಯಾವತ್ತೂ ರಿಸೈನ್ ಬಗ್ಗೆ ಮಾತನಾಡಿರ್ಲಿಲ್ಲ. ಜೈಲಲ್ಲೇ ಕೂತು ಆಡಳಿತ ನಡೆಸ್ತೀನಿ ಅನ್ನೋ ಹುಂಬತನವನ್ನ ಮಾಡ್ತಾ ಬಂದ್ರು. ಆದ್ರೆ ಈಗ ವರಸೆ ಬದಲಿಸಿರೋ kejriwal ನನಗೆ 2 ದಿನ ಟೈಮ್ ಕೊಡಿ, ನಾನು ಸಿಎಂ ಸ್ಥಾನಕ್ಕೆ ರಿಸೈನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. kejriwal ಹೇಗೆ ಅನ್ನೋದನ್ನ ಇಡೀ ದೇಶ ನೋಡಿರೋದ್ರಿಂದ ಇದರ ಹಿಂದೆ ಪಕ್ಕಾ ಯಾವ್ದಾದ್ರೂ ಒಂದು ಪ್ಲಾನ್ ಇದ್ದೇ ಇರುತ್ತೆ ಅನ್ನೋದು ಗೊತ್ತಿದೆ. ಅದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಆಪ್ ಮೂಲಗಳ ಪ್ರಕಾರ kejriwal ಈ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಹಲವು ಕಾರಣಗಳು ಇದೆಯಂತೆ. ಜೈಲಿಗೆ ಹೋಗಿರೋದ್ರಿಂದ ನನ್ನ ಮೇಲೆ ಕಳಂಕ ಇದೆ, ಇಂಥ ಪರಿಸ್ಥಿತಿಯಲ್ಲಿ ನಾನು ಆಡಳಿತ ಮಾಡೋದು ಸರಿಯಲ್ಲ, ನಾನು ಸತ್ಯಸಂಧ ಅನ್ನೋ ಸರ್ಟಿಫಿಕೇಟ್ ಅನ್ನ ಜನರೇ ಕೊಡ್ಲಿ, ಆಮೇಲೆ ಮತ್ತೆ ಸಿಎಂ ಆಗ್ತೀನಿ ಅಂತಿದ್ದಾರೆ. ಅರ್ಥಾತ್ ಮೊದಲು ರಾಜೀನಾಮೆ ನೀಡೋದು, ಆಮೇಲೆ ಕಾರ್ಯಕರ್ತರ ಕೈಯಲ್ಲಿ ನೀವೇ ಬೇಕು ನೀವೇ ಬೇಕು ಅಂತ ಕ್ಯಾಂಪೇನ್ ಮಾಡಿಸೋದು, ಆಮೇಲೆ ಜನರ ಒತ್ತಾಯಕ್ಕೆ ಮತ್ತೆ ಬಂದೆ ಅಂತ ಸಿಎಂ ಆಗೋದು, ಇದೇ ಪ್ಲಾನ್ ಅನ್ನೋದು ಚರ್ಚೆ ಆಗ್ತಾ ಇದೆ. ಆದ್ರೆ ಈ ನಾಟಕದ ಮಧ್ಯೆ ಮಧ್ಯಂತರ ಸಿಎಂ ಯಾರಾಗ್ತಾರೆ ಅನ್ನೋ ಚರ್ಚೆಗಳು ಕೂಡ ಜೋರಾಗ್ತಾ ಇವೆ. ಸಹಜವಾಗಿ ಮನೀಶ್ ಸಿಸೋಡಿಯಾ ಕಡೆಗೆ ಎಲ್ಲರ ಚಿತ್ತ ಇದೆ. ಆದ್ರೆ ಈ ಸಂಬಂಧ ಪ್ರೆಸ್ ಮೀಟ್ ನಲ್ಲಿ ಮಾತನಾಡಿರೋ kejriwal, ಸದ್ಯ ನನ್ನ ಪರಿಸ್ಥಿತಿ ಹೇಗಿದೆಯೋ ಸಿಸೋಡಿಯಾ ಪರಿಸ್ಥಿತಿ ಕೂಡ ಹಾಗೇ ಇದೆ. ಅವರು ಕಳಂಕವನ್ನ ಹೊತ್ತಿದ್ದಾರೆ. ಜನರ ಕಡೆಯಿಂದ ಅವರು ಸತ್ಯಸಂಧ ಅನ್ನೋ ಸರ್ಟಿಫಿಕೇಟ್ ಸಿಕ್ಕ ಬಳಿಕ ಅಧಿಕಾರದಲ್ಲಿ ಮುಂದುವರಿತಾರೆ ಅಂತ ಹೇಳಿದ್ದಾರೆ. ಈಗ ಮಧ್ಯಂತರ ಸಿಎಂ ಯಾರಾಗ್ಬೋದು ಅನ್ನೋದಕ್ಕೆ 6 ಹೆಸರು ಕೇಳಿ ಬರ್ತಾ ಇದೆ. ಅವು ಸುನೀತಾ ಕೇಜ್ರಿವಾಲ್, ಅತಿಶಿ, ಸೌರಭ್ ಭಾರದ್ವಾಜ್, ಕೈಲಾಶ್ ಗೆಹ್ಲೋಟ್, ಗೋಪಾಲ್ ರೈ ಹಾಗೂ ಇಮ್ರಾನ್ ಹುಸೇನ್.
ಇಲ್ಲೂ ಕೂಡ ಜಾತಿ ಆಧಾರದಲ್ಲಿ ಗೇಮ್ ಆಡೋ ಚಾನ್ಸ್ ಇರೋದ್ರಿಂದ ಈ ಹೆಸರುಗಳು ದಟ್ಟವಾಗ್ತಾ ಇವೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶ ಇದೆ. ಅದೇನಂದ್ರೆ ಸುನೀತಾ ಕೇಜ್ರಿವಾಲ್ ಹೆಸರಿರೋದು. ಬಿಜೆಪಿ ನಾಯಕರು ಇದನ್ನೇ ಬಲ ಮಾಡ್ತಾ ಇದ್ದಾರೆ. ಈ ಸಂಬಂಧ ಪ್ರತಿಕ್ರಿಯೆ ನೀಡಿರೋ ಬಿಜೆಪಿ ವಕ್ತಾರ ಶಹಜಾದ್ ಪೂನಾವಾಲಾ ಕೇಜ್ರಿವಾಲ್ ಪ್ಲಾನ್ ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಮಗೆ ಬಂದಿರೋ ಮಾಹಿತಿಗಳ ಪ್ರಕಾರ ಕೇಜ್ರಿವಾಲ್ ರಿಸೈನ್ ಮಾಡ್ತಾ ಇರೋದೇ ಸುನೀತಾರನ್ನ ಸಿಎಂ ಮಾಡೋದಕ್ಕೆ. ಹೇಗೆ ಬಿಹಾರದಲ್ಲಿ ಲಾಲು ಜೈಲಿಗೆ ಹೋಗುವಾಗ ತಮ್ಮ ಹೆಂಡತಿಯನ್ನ ಸಿಎಂ ಮಾಡಿ ಹೋದ್ರೋ ಹಾಗೆ ಇಲ್ಲೂ ಕೂಡ ಕೇಜ್ರಿವಾಲ್ ಸೇಫ್ ಗೇಮ್ ಆಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈಗ 2 ದಿನ ಟೈಮ್ ಕೇಳಿರೋದು ಕೂಡ ಇದಕ್ಕೆ. ತಮ್ಮ ಎಂಎಲ್ಎಗಳ ಜೊತೆಗೆ ಮೀಟಿಂಗ್ ಮಾಡಿ ಸುನೀತಾರನ್ನ ಸಿಎಂ ಮಾಡಿ ಅಂತ ಒಪ್ಪಿಸೋ ಕೆಲಸ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹೇಳಿ ಕೇಳಿ ಕೇಜ್ರಿವಾಲ್ರದ್ದು ಲೋಕಲ್ ಪಾರ್ಟಿ. ಭಾರತದಲ್ಲಿರೋ ಎಲ್ಲಾ ಲೋಕಲ್ ಪಾರ್ಟಿಗಳು ಕೂಡ ಫ್ಯಾಮಿಲಿ ಪಾಲಿಟಿಕ್ಸ್ ಮಾಡ್ತಾ ಇವೆ. ಈ ಹೊತ್ತಲ್ಲಿ ಏನೋ ಮಾಡೋಕೆ ಹೋಗಿ ಅಧಿಕಾರ ಕೈ ತಪ್ಪಿದ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಏನ್ ಕತೆ ಅಂತ ಯೋಚಿಸಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನು ಇದೆಲ್ಲದರ ಮಧ್ಯೆ ಅವಧಿಗೂ ಮುನ್ನ ಚುನಾವಣೆ ನಡೆಸೋ ಪ್ಲಾನ್ ಕೂಡ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಅಲ್ಲದೆ ಭಾರತದ ರಾಜಕೀಯ ಇತಿಹಾಸದಲ್ಲಿ ಯಾರೆಲ್ಲ ಜೈಲು ಸೇರಿ ಹೊರಬಂದು ಅನುಕಂಪದ ಆಟ ಆಡಿದ್ರೋ ಕೇಜ್ರಿವಾಲ್ ಕೂಡ ಅದೇ ದಾರಿಯಲ್ಲಿ ಹೋಗೋ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋ ಟಾಕ್ ಕೂಡ ಇದೆ. ಈ ಹಿಂದೆ ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಗಾಂಧಿಯವರ ಬಂಧನವಾದಾಗ ಅವರು ಚುನಾವಣೆಗೆ ನಿಂತು ಹೆಣ್ಣು ಮಗಳು, ನೆಹರು ಮನೆತನ, ಮಹಿಳೆಯಾಗಿ ಜೈಲು ಶಿಕ್ಷೆ ಅನುಭವಿಸಿದ್ದು ಇತ್ಯಾದಿ ಮಲ್ಟಿಪಲ್ ಅನುಕಂಪದ ಮೇಲೆ ಅವರು ರಾಜಕೀಯ ಮರುಜನ್ಮ ಪಡೆದರು. 2001ರಲ್ಲಿ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಎಂ ಕರುಣಾನಿಧಿ ಅವರನ್ನ ಮಧ್ಯರಾತ್ರಿ ಅವರ ನಿವಾಸದಿಂದ ಅಕ್ಷರಶಃ ಹೊತ್ತುಕೊಂಡು ಹೋಗಿ ಜೈಲಲ್ಲೇ ಹಾಕಿದ್ರು. ಆಗ ಅಧಿಕಾರದಲ್ಲಿದ್ದಿದ್ದು ಎಐಎಡಿಎಂಕೆಯ ಜಯಲಲಿತಾ ಸರ್ಕಾರ. ಕರುಣಾನಿಧಿಯವರನ್ನ ಹೊತ್ತೊಯ್ದಿದ್ದು ಎಷ್ಟು ದೊಡ್ಡ ಸದ್ದು ಮಾಡ್ತು ಅಂದ್ರೆ ಖುದ್ದು ಎಐಎಡಿಎಂಕೆ ಅಭಿಮಾನಿಗಳು ಸಹ ವಯೋವೃದ್ಧರನ್ನ ಹಾಗೆ ನಡೆಸಿಕೊಂಡಿದ್ದು ಸರಿಯಲ್ಲ ಅಂತ ಹೇಳಿದ್ರು. ಅದು ಮುಂದಿನ ಚುನಾವಣೆಯಲ್ಲಿ ಕರುಣಾನಿಧಿ ಹಾಗೂ ಅವರ ಡಿಎಂಕೆ ಪಕ್ಷಕ್ಕೆ ಬೋನಸ್ ಆಯ್ತು. ಚುನಾವಣೆಯಲ್ಲಿ ಗೆದ್ದು ಅವರು ಅಧಿಕಾರಕ್ಕೆ ಬಂದರು. 2009ರಲ್ಲಿ ಆಂಧ್ರ ಪ್ರದೇಶದ ಸಿಎಂ ರಾಜಶೇಖರ ರೆಡ್ಡಿಯವರ ನಿಧನರಾದಾಗ ಅವರ ಪುತ್ರ ಜಗನ್ ರೆಡ್ಡಿ ತಮಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ರು. ಆದ್ರೆ ಅವರ ಬೇಡಿಕೆಯನ್ನ ಹೈಕಮಾಂಡ್ ತಿರಸ್ಕಾರ ಮಾಡ್ತು. ಹೈಕಮಾಂಡ್ ವಿರುದ್ಧ ಸೆಡ್ಡು ಹೊಡೆದ ಜಗನ್ ಕಾಂಗ್ರೆಸ್ನಿಂದ ಹೊರಬಂದು ಹೊಸ ಪಕ್ಷ ಕಟ್ಟಿದ್ರು. ಆಮೇಲೆ ನಡೆದಿದ್ದೆಲ್ಲ ಇತಿಹಾಸ. ಈಗ ಕೇಜ್ರಿವಾಲ್ ಸರದಿ ಅನ್ನೋ ಹಾಗೆ ಇದೇ ರೀತಿಯಲ್ಲಿ ಗಿಮಿಕ್ ಮಾಡೋದು. ಎಲೆಕ್ಷನ್ ಟೈಮ್ನಲ್ಲಿ ಸ್ವಲ್ಪ ದಿನಗಳ ಕಾಲ ಹೊರಗೆ ಬಂದಿದ್ದಾಗಲೇ ಬಿಜೆಪಿ ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ, ಟಾರ್ಗೆಟ್ ಮಾಡ್ತಾ ಇದೆ, ಸುಮ್ ಸುಮ್ನೆ ಒಳಗೆ ಹಾಕಿದ್ರು, ಹೀಗೆ ಒಂದಾದ ಮೇಲೆ ಒಂದು ಆರೋಪಗಳನ್ನ ಮಾಡ್ತಾ ಹೋಗಿದ್ರು. ಆದ್ರೆ ಎಲೆಕ್ಷನ್ ನಲ್ಲಿ ಅದು ವರ್ಕೌಟ್ ಆಗಿರ್ಲಿಲ್ಲ. ಈಗ ಮತ್ತೊಮ್ಮೆ ಅದೇ ರೀತಿ ಮಾತುಗಳನ್ನ ಆಡಿ ಜನರನ್ನ ಸೆಳೆಯೋ ಪ್ಲಾನ್ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ದೆಹಲಿ ಎಲೆಕ್ಷನ್ಗಿಂತ ಮುಂಚೆ ಇರೋದು ಹರಿಯಾಣ, ಜಮ್ಮು ಎಲೆಕ್ಷನ್. ಜಮ್ಮು ಕಾಶ್ಮೀರದಲ್ಲಿ ಆಪ್ ಪ್ರಭಾವ ಇಲ್ಲ. ಆದ್ರೆ ಹರಿಯಾಣದಲ್ಲಿ ಆಪ್ ತಕ್ಕ ಮಟ್ಟಿಗೆ ವೋಟ್ಗಳನ್ನ ಹೊಂದಿದೆ. ಈಗಾಗಲೇ ಅಲ್ಲಿನ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಆಪ್ ರಿಲೀಸ್ ಮಾಡಿದೆ. ಈಗ ಇದರ ಎಫೆಕ್ಟ್ ಕಾಂಗ್ರೆಸ್ಗೆ ಆಗೋದು ಪಕ್ಕಾ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಕೇಜ್ರಿವಾಲ್ಗೂ ರಾಹುಲ್ಗೂ ಎಣ್ಣೆ ಸೀಗೆಕಾಯಿ ಸಂಬಂಧ ಅನ್ನೋದು ಹಲವು ಸಂದರ್ಭಗಳಲ್ಲಿ ಸಾಬೀತಾಗಿದೆ. ಇಷ್ಟೆಲ್ಲಾ ಸಮಸ್ಯೆ ಇದ್ರೂ ಕೇವಲ ಮೋದಿ ಅಧಿಕಾರಕ್ಕೆ ಬರಬಾರದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಲೋಕಸಭೆಯಲ್ಲಿ ಇಬ್ಬರು ಒಂದಾಗಿದ್ರು.
ಆದ್ರೆ ಯಾವಾಗ ಇಂಡಿ ಒಕ್ಕೂಟಕ್ಕೆ ಸೀಟ್ ಹೆಚ್ಚಾಗಿ ಅದರ ಕ್ರೆಡಿಟ್ ರಾಹುಲ್ ಗಾಂಧಿಗೆ ಸಿಕ್ತೋ ಒಬ್ಬೊಬ್ಬರಾಗಿ ಮುಖ ತಿರುಗಿಸೋದಕ್ಕೆ ಶುರು ಮಾಡಿದ್ರು. ನ್ಯಾಷನಲ್ ಪಾಲಿಟಿಕ್ಸ್ಗೆ ಬರೋ ಉತ್ಸಾಹ ಕೇಜ್ರಿವಾಲ್ಗೆ ಇದ್ದಿದ್ರಿಂದ ಅವರು ಕೂಡ ಸ್ವಲ್ಪ ಅಂತರವನ್ನ ಕಾಯ್ದುಕೊಂಡ್ರು. ಈಗ ನೇರ ನೇರವಾಗಿ ಕಾಂಗ್ರೆಸ್ ಜೊತೆ ಮೈತ್ರಿ ಇಲ್ಲ ಅಂತ ಪ್ರತ್ಯೇಕ ಸ್ಪರ್ಧೆಗೆ ಇಳಿದಿದ್ದಾರೆ. ಇದರಿಂದ ಕಾಂಗ್ರೆಸ್ನ ವೋಟ್ಗಳೇ ಸ್ಪ್ಲಿಟ್ ಆಗಿ ಆಪ್ ಅಕೌಂಟ್ಗೆ ಹೋಗೋದು ಪಕ್ಕಾ ಆಗಿದೆ. ಆದ್ರೆ ಕೇಜ್ರಿವಾಲ್ಗೆ ಇನ್ನೊಂದು ಭಯ ಕೂಡ ಕಾಡ್ತಾ ಇದೆ. ಅದೇನಂದ್ರೆ ಈ ಹಿಂದಿನ ನಾಯಕರಿಗೆ ಅನುಕಂಪ ವರ್ಕ್ ಆಯ್ತು, ತಮಗೂ ಹಾಗೆ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಅಂದ್ರೆ ಹಗರಣಗಳ ಸರ್ದಾರ, ಕಳ್ಳ, ಬಹಳ ಡೇಂಜರಸ್ ಅನ್ನೋ ಒಂದು ಮೈಂಡ್ ಸೆಟ್ ಜನರಲ್ಲಿ ಬಂದಿದೆ. ರಿಲೀಸ್ ಆದಾಗ್ಲಾದ್ರೂ ಅಷ್ಟೇ ಬಹಳಷ್ಟು ಜನರ ಅಭಿಪ್ರಾಯ ಏಕೆ ಬಿಟ್ರಿ, ಸುಪ್ರೀಂ ಕೋರ್ಟ್ ಬೇಲ್ ಕೊಡಬಾರ್ದಿತ್ತು ಅನ್ನೋದೇ ಆಗಿತ್ತು. ಈ ಅನುಕಂಪ ಅನ್ನೋದು ಒಂದು ಲೆವೆಲ್ಗೆ ಓಕೆ, ಆದ್ರೆ ಕೇಜ್ರಿವಾಲ್ ಅದೆಲ್ಲ ಎಲ್ಲೆಗಳನ್ನ ದಾಟಿ ಹೋಗಿದ್ದಾರೆ. ಸದ್ಯ ಕಾಂಗ್ರೆಸ್ ಹಾಗೂ ಮಿತ್ರರ ಆಡಳಿತ ಇರೋ ರಾಜ್ಯಗಳಲ್ಲಿ ಓಲೈಕೆ ಮಿತಿ ಮೀರಿದೆ. ದುಷ್ಕರ್ಮಿಗಳ ಅಟ್ಟಹಾಸಕ್ಕೆ ಬ್ರೇಕ್ ಇಲ್ಲದಂತಾಗಿದೆ. ಆದ್ರಿಂದ ಈ ಬಾರಿ ದೆಹಲಿ ಮತದಾರರು ಖಂಡಿತ ಯೋಚಿಸಿ ಮತ ಹಾಕ್ತಾರೆ. ಒಂದು ವೇಳೆ ಕೇಜ್ರಿವಾಲ್ ಗೆದ್ರೂ ಅದು ಪ್ರಯಾಸದ ಗೆಲುವು ಆಗಿರುತ್ತೆ. ಹಿಂದಿನ ರೀತಿ ಬಹುಮತ ಇರೋದಿಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ವೇಳೆ ಅಣ್ಣಾ ಹಜಾರೆ ಮಾತುಗಳು ಕೂಡ ವೈರಲ್ ಆಗ್ತಾ ಇದೆ. ನಾನು ಕೇಜ್ರಿವಾಲ್ಗೆ ಬಹಳ ಸಲ ಹೇಳಿದ್ದೆ, ರಾಜಕೀಯಕ್ಕೆ ಹೋಗ್ಬೇಡ, ಅದರ ಬದಲಿಗೆ ಸಮಾಜ ಸೇವೆ ಮಾಡೋ ದೊಡ್ಡ ವ್ಯಕ್ತಿ ಆಗ್ತಿ ಅಂತ. ಆದರೆ ನನ್ನ ಮಾತನ್ನ ಕೇಜ್ರಿವಾಲ್ ಕೇಳಲಿಲ್ಲ, ರಾಜಕೀಯಕ್ಕೆ ಧುಮುಕಿದ್ರು. ಸಮಾಜ ಸೇವೆಯಲ್ಲಿ ಸಿಗೋ ಸುಖ ಬೇರೆ ಯಾವ್ದ್ರಲ್ಲೂ ಸಿಗೋದಿಲ್ಲ ಅಂತ ನಾನು ಹೇಳಿದ್ದೆ ಅನ್ನೋದನ್ನ ಅಣ್ಣಾ ಹಜಾರೆ ಹೇಳಿದ್ದಾರೆ. ಆದರೆ ಕೇಜ್ರಿವಾಲ್ ಮಾಡಿರೋ ಸಮಾಜ ಸೇವೆ ಹೇಗಿತ್ತು ಅನ್ನೋದನ್ನ ಈಗ ಜಗತ್ತೇ ನೋಡಿದೆ. ಒಟ್ನಲ್ಲಿ ಕೇಜ್ರಿವಾಲ್ ರಾಜೀನಾಮೆ ವಿಚಾರ ಟ್ರೆಂಡಿಂಗ್ ನಲ್ಲಿದೆ. ಕೊನೆ ಪಕ್ಷ ನಾಮಕಾವಸ್ಥೆಗಾದರೂ ರಾಜೀನಾಮೆ ಕೊಡ್ತಾರಾ ಅಥವಾ ರಾಜೀನಾಮೆ ನೀಡೋದರ ಒಳಗೆ ಇನ್ನೇನಾದ್ರೂ ಹೈಡ್ರಾಮಾ ಆಗಲಿದೆಯಾ ಅನ್ನೋದು ಸದ್ಯದ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.